Ambani Adani, Ambani Adani, Ambani Adani 5 साल से, लेकिन जब से चुनाव घोषित हुआ है, इन्होंने Ambani adani को गाली देना बंद कर दिया।
Ambani ಅದಾನಿಗಳ ಬಗ್ಗೆ ಕಾಂಗ್ರೆಸ್ ಹಾಗೂ ರಾಹುಲ್ ಗಾಂಧಿ ಈಗ ಮಾತಾಡ್ತಾ ಇಲ್ಲ ಅಂತ ಹೇಳಿದ್ದಾರೆ. ಅದು ಹಸಿ ಸುಳ್ಳು. ಇರ್ಲಿ, Ambani ಅದಾನಿಗಳ ಬಗ್ಗೆ ಮಾತನಾಡಬೇಕಿದೆ ಅಂತ ಮೋದಿ ಹೇಳಿರೋ ಹಾಗೆ ಈ ಚುನಾವಣೆಯ ಸಮಯದಲ್ಲಿ Ambani adani ಮತ್ತು ಅವರೊಂದಿಗಿನ ಮೋದಿ ಸಂಬಂಧದ ಬಗ್ಗೆ ಹೆಚ್ಚಾಗಿ ಮಾತನಾಡಲೇಬೇಕಾಗಿದೆ. ಮತ ಚಲಾಯಿಸುವಾಗ ದೇಶದ ಜನತೆ Ambani adani ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಬೇಕಿದೆ. ಇತ್ತೀಚೆಗೆ ಬಿಡುಗಡೆಯಾದಂಥ ಇಂಡಿಯಾ ಟುಡೇ ನಡೆಸಿದಂಥ ಮೂಡ್ ಆಫ್ the nation ಸಮೀಕ್ಷೆಯ ಪ್ರಕಾರ 52% ಜನರು ಮೋದಿ ಸರ್ಕಾರ ದೊಡ್ಡ ಉದ್ಯಮಿಗಳಿಗೆ ಸಹಾಯ ಮಾಡೋದಿಕ್ಕೆ ಆರ್ಥಿಕ ನೀತಿಗಳನ್ನ ರೂಪಿಸಿದೆ ಅಂತ ಹೇಳಿದ್ದಾರೆ. ಆ ದೊಡ್ಡ ಉದ್ಯಮಿಗಳಲ್ಲಿ ಹೆಚ್ಚಿನ ಲಾಭ ಪಡಿತಾ ಇರೋರು ಯಾರು? ಮತ್ಯಾರು ಅಲ್ಲ, ಅವರೇ Ambani ಮತ್ತು ಅದಾನಿಗಳೇ ಆಗಿದ್ದಾರೆ. ಹಾಗಾಗಿ ಅವರಿಬ್ಬರ ಬಗ್ಗೆ ಈಗ ಮಾತನಾಡಲೇಬೇಕಿದೆ. Ambani adani ವಿರುದ್ಧ ಮುಂದಿನ ರ್ಯಾಲಿಗಳಲ್ಲಿ ಮಾತನಾಡುವಾಗ ವಿಪಕ್ಷಗಳು ಗಮನದಲ್ಲಿ ಇಡಬೇಕಾಗಿರುವಂತಹ ಕೆಲವು ಅಂಶಗಳನ್ನ the wire ಪಟ್ಟಿ ಮಾಡಿದೆ. ಒಂದು, ಕಳೆದ 10 ವರ್ಷಗಳಲ್ಲಿ adani ಮತ್ತು Ambani ಇಬ್ಬರ ಸಂಪತ್ತಿನಲ್ಲಿ ಗಣನೀಯ ಏರಿಕೆಯಾಗಿದೆ. ಕೋವಿಡ್ ಕಾಲದಲ್ಲೂ ಕೂಡ ಅವ್ರ ಸಂಪತ್ತಿನ ಏರಿಕೆ ನಿಂತಿರಲಿಲ್ಲ. ಜನರು ಊಟಕ್ಕಿಲ್ಲದೆ ಇದ್ದಾಗ, ಇಡೀ ಮನುಕುಲವೇ ಸಂಕಷ್ಟದಲ್ಲಿದ್ದಾಗ, ಆರ್ಥಿಕತೆ ಸ್ಥಗಿತಗೊಂಡಿದ್ದಾಗ, ಲಕ್ಷಾಂತರ ಭಾರತೀಯರು ಆದಾಯ ಇಲ್ಲದೆ ಹೆಣಗಾಡ್ತಾ ಇದ್ದಾಗಲೂ ಕೂಡ Ambani adani ಸಂಪತ್ತು ಏರ್ತಾನೆ ಇತ್ತು. ಕರೋನಾ ಸಮಯದಲ್ಲಿ Ambani ಏಷ್ಯಾದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ರೆ adani ನಂತರದ ಸ್ಥಾನದಲ್ಲಿದ್ರು. ವಿಶ್ವದ ಅಗ್ರ 15 ಶ್ರೀಮಂತ ವ್ಯಕ್ತಿಗಳಲ್ಲಿ ಈ ಇಬ್ಬರ ಹೆಸರಿವೆ. ಭಾರತದ ಆರ್ಥಿಕತೆ ದಾಖಲೆ ಪ್ರಮಾಣದಲ್ಲಿ ಕಡಿಮೆಯಾದರೂ Ambani ಅದಾನಿಗಳ ಆದಾಯ ಗಣನೀಯವಾಗಿ ಏರಿಕೆಯಾಗಿತ್ತು. ಇನ್ನು ಎರಡನೇದು ಹಿಂಡನ್ಬರ್ಗ್ ರಿಸರ್ಚ್ ವರದಿ adani ಗ್ರೂಪ್ ವಿರುದ್ಧ ಮಹಾ ವಂಚನೆಯ ಆರೋಪ ಮಾಡಿತ್ತು. ಅದಾಗಿ 15 ತಿಂಗಳುಗಳಾಗಿವೆ. ಈ ಪ್ರಕರಣವನ್ನ ಜಂಟಿ ಸಂಸದೀಯ ಸಮಿತಿ ತನಿಖೆ ನಡೆಸಬೇಕು ಅನ್ನುವಂಥ ವಿರೋಧ ಪಕ್ಷದ ಒತ್ತಾಯಕ್ಕೆ ಮೋದಿ ಸರ್ಕಾರ ಒಪ್ಪಲಿಲ್ಲ. ಹಿಂಡನ್ಬರ್ಗ್ ವರದಿಯ ಬಳಿಕ ಹಲವಾರು ಪತ್ರಕರ್ತರು adani ಗ್ರೂಪ್ ವಂಚನೆಯ ಬಗ್ಗೆ ಇನ್ನಷ್ಟು ಪುರಾವೆಗಳನ್ನ ಬಯಲು ಮಾಡಿದ್ದಾರೆ. ಅಕ್ರಮಗಳು ನಡೆದಿವೆ ಅಂತ ಸೇಬಿ ದೃಢಪಡಿಸಿದೆ. ಆದರೂ ಕೂಡ adani ಗ್ರೂಪ್ ಮೇಲೆ ಇದುವರೆಗೆ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳಲಾಗಿಲ್ಲ. ಇನ್ನು ಮೂರನೇದು, ಸಂಸತ್ ಅಧಿವೇಶನದಲ್ಲಿ ವಿರೋಧ ಪಕ್ಷಗಳಿಂದ ತೀವ್ರ ಟೀಕೆಗೆ ಒಳಗಾದಂತಹ ಮೋದಿ ಸರ್ಕಾರ ಟಿಎಂಸಿ ನಾಯಕಿ ಮಹುವಾ ಮೊಯಿತ್ರಾ ಅವರನ್ನ ಲೋಕಸಭೆಯಿಂದ ಉಚ್ಚಾಟನೆ ಮಾಡಿತು. ಸಂಸತ್ತಿನಲ್ಲಿ ಮೊಯಿತ್ರಾ ಅವರು adani ಗ್ರೂಪ್ ಬಗ್ಗೆ ಹೆಚ್ಚು ಪ್ರಶ್ನೆಗಳನ್ನ ಎತ್ತಿದ್ರು. ಅವ್ರ ಪ್ರಶ್ನೆಗಳಿಗೆ ಮೋದಿ ಸರ್ಕಾರ ಇನ್ನೂ ಉತ್ತರ ನೀಡಿಲ್ಲ. adani ಗ್ರೂಪ್ ಅನ್ನ ಉಲ್ಲೇಖಿಸಿ ಸಂಸತ್ನಲ್ಲಿ ಹಲವಾರು ಬಾರಿ ಪ್ರಶ್ನೆಗಳನ್ನ ಎತ್ತಿದ್ದಕ್ಕಾಗಿನೇ ತಮ್ಮನ್ನ ಮೋದಿ ಉಪನಾಮ ಕುರಿತ ಮಾನನಷ್ಟ ಮೊಕದ್ದಮೆ ನೆಪದಲ್ಲಿ ಸಂಸತ್ನಿಂದ ಅನರ್ಹಗೊಳಿಸ್ತು ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ರು.
ನಾಲ್ಕನೇದಾಗಿ, ಕರೋನಾದಂಥ ಸಂಕಷ್ಟದ ಹೊತ್ತಿನಲ್ಲೂ ಕೂಡ adani ಮತ್ತು Ambani ಸಂಪತ್ತು ಏರಿದ ಹೇಗೆ? ಯಾಕಂದ್ರೆ ಮೋದಿ ಸರ್ಕಾರ ರೂಪಿಸಿದಂಥ ಹಲವಾರು ನೀತಿಗಳು ಸ್ಥಾಪಿತ ಕಾರ್ಪೊರೇಟ್ ಹಿತಾಸಕ್ತಿಗಳ ಪರವಾಗಿವೆ. ವಿಮಾನ ನಿಲ್ದಾಣ ಖಾಸಗೀಕರಣ, ಬದಲಾದ ಗಣಿಗಾರಿಕೆ ನಿಯಮಗಳು ಸೇರಿದಂತೆ ಹಲವಾರು ನೀತಿಗಳು ಬಂಡವಾಳಶಾಹಿಗಳ, ಅದರಲ್ಲೂ Ambani ಅದಾನಿಗಳ ಪರವಾಗಿವೆ. ಮತ್ತೆ ಮೋದಿ ಹೇಳಿಕೆ ವಿಚಾರಕ್ಕೆ ನಾವು ಬರೋದಾದ್ರೆ, ಅವರದೇ ಉದ್ಯಮಿ ಮಿತ್ರರ ವಿರುದ್ಧ ಮೋದಿ ಮಾಡಿರುವಂತಹ ಆರೋಪ ಬಹಳ ಗಂಭೀರವಾದುದು. ಆದ್ರೆ ಕಾಂಗ್ರೆಸ್ ಹಾಗೂ ರಾಹುಲ್ ಅವ್ರ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದ್ದು ಎಷ್ಟು ದೊಡ್ಡ ಸುಳ್ಳಲ್ವಾ? ಸುಳ್ಳುಗಳನ್ನೇ ಹೇಳ್ಕೊಂಡು ಬಂದ್ರಲ್ವಾ ಮೋದಿ? ಇಷ್ಟು ದೊಡ್ಡ ಸುಳ್ಳುಗಳನ್ನೇ ಯಾರು ಹೇಳ್ತಾರೆ? ಕಂಪನಿಗಳಿಗೋಸ್ಕರ ಅವಕ್ಕೆ ಬೇಕಾದಂಥ ನೀತಿಯನ್ನ ಮೋದಿ ಸರ್ಕಾರ ರೂಪಿಸ್ತು ಮತ್ತು ಅದಕ್ಕೆ ಪ್ರತಿಯಾಗಿ ಕೋಟಿಗಟ್ಟಲೆ ದೇಣಿಗೆ ಆ ಕಂಪನಿಗಳಿಂದ ಚುನಾವಣಾ ಬಾಂಡ್ ರೂಪದಲ್ಲಿ ಬಿಜೆಪಿಗೆ ಬಂತು. ಸುಪ್ರೀಂ ಕೋರ್ಟ್ ಆದೇಶದ ಪರಿಣಾಮವಾಗಿ ಮೋದಿ ಸರ್ಕಾರದ ಇಂಥ ಘೋರ ಹಗರಣಗಳು ಬಯಲಿಗೆ ಬಂದವು. ಆದ್ರೆ ಮೋದಿ ಏನ್ ಹೇಳಿದ್ರು? ತಾನು ಇಂಥದ್ದೊಂದು ಕಾನೂನು ಮಾಡಿರೋದ್ರಿಂದ ಯಾರ ಹಣ ಯಾರಿಗೆ ಹೋಗಿದೆ ಅಂತ ಗೊತ್ತಾಗುವಂತಾಯ್ತು ಅಂತ ಸುಳ್ಳನ್ನೇ ಹೇಳಿದ್ರು. ಹಣ ಕೊಟ್ಟವ್ರ ಹೆಸರು ಬಯಲಿಗೆ ಬರಬಾರ್ದು ಅನ್ನೋದು ಮೋದಿ ತಂದಂಥ ಕಾಯ್ದೆ ಆಗಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ ಆದೇಶದಿಂದಾಗಿ ಯಾರು ಯಾರಿಗೆ ಹಣ ಕೊಟ್ರು ಅನ್ನೋದು ಬಯಲಿಗೆ ಬರುವಂತಾಯ್ತಂತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.